ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಒಂದು ಇಂಪಾರ್ಟೆಂಟ್ ಆಗಿರುವಂತಹ ಫಾರ್ಮುಲಾದ ಬಗ್ಗೆ ತಿಳಿಸ್ಕೊಡುವಂತ ಪ್ರಯತ್ನ ಮಾಡ್ತಿದ್ದೇನೆ. ಬಹುಶಃ ಸುಮಾರು ಜನರಿಗೆ ಈಗಾಗಲೇ ಇದ್ರ ಬಗ್ಗೆ ಗೊತ್ತಿರಬಹುದು, ಹಾಗೆ ಸುಮಾರು ಜನರಿಗೆ ಗೊತ್ತಿಲ್ಲದೆ ಇರಬಹುದು. ಈ ವಿಡಿಯೋನ ನೋಡಿದ್ಮೇಲೆ ಖಂಡಿತ ನಿಮಗೆ ಇದ್ರ ಬಗ್ಗೆ ಕ್ಲಿಯರ್ ಆಗಿ ಅರ್ಥ ಆಗುತ್ತೆ. ನೀವು ಮಾಡಬೇಕಾಗಿರೋದಿಷ್ಟೇ, ವಿಡಿಯೋನ ಕೊನೆವರೆಗೂ ನೋಡಿ ಪೂರ್ತಿ ಅರ್ಥ ಮಾಡ್ಕೊಳ್ಳಿ. ಹಾಗೆ ಮುಂದುವರಿಯೋದಕ್ಕೆ ಮುಂಚೆ ನಮ್ಮ SMK ಗೆಳೆಯರ ಬಳಗ ಚಾನಲ್ ಅನ್ನು ಕೂಡ ನೋಡಬಹುದು. ಇಲ್ಲಿ ಕೂಡ ಪ್ರತಿಯೊಬ್ಬರಿಗೂ ಇಂಪಾರ್ಟೆಂಟ್ ಆಗಿರುವಂತ ಮಾಹಿತಿಯನ್ನ ತಿಳಿಸುವಂತ ಪ್ರಯತ್ನ ಮಾಡ್ತಾ ಇರ್ತೀವಿ. ಇದರ ಲಿಂಕ್ ಡಿಸ್ಕ್ರಿಪ್ಷನ್ ಅಲ್ಲಿ ಇರುತ್ತೆ, ಇಂಟ್ರೆಸ್ಟ್ ಇರೋರು ಫಾಲೋ ಮಾಡಬಹುದು. ಹಾಗೆ ನಾವು ಈ ವಿಡಿಯೋದಲ್ಲಿ ಮುಂದುವರಿಯೋದಾದ್ರೆ, ನಾನು ಇವತ್ತು ಒಂದು ಫಾರ್ಮುಲಾ ತಿಳಿಸ್ಕೊಡುವಂತ ಪ್ರಯತ್ನ ಮಾಡ್ತಿದ್ದೀನಿ. ಏನದು ಫಾರ್ಮುಲಾ ಅಂತಂದ್ರೆ ರೂಲ್ ಆಫ್ 72. ತುಂಬಾ ಜನರಿಗೆ ಈ ರೂಲ್ ಆಫ್ 72 ಬಗ್ಗೆ ಮಾಹಿತಿ ಈಗಾಗಲೇ ಇರ್ಬೋದು, ನಾನು ಅವಾಗಲೇ ಹೇಳ್ದಾಗೆ. ಸೊ ಹಾಗಾದ್ರೆ ಏನ್ ಹೇಳುತ್ತೆ ಈ ರೂಲ್ ಆಫ್ 72? ಪ್ರತಿ ಇನ್ವೆಸ್ಟರ್ಗೂ ಗೊತ್ತಿರಲೇಬೇಕಾಗಿರುವಂತ ಒಂದು ವಿಚಾರ ಅಂತ ಹೇಳ್ಬೋದು ಇದನ್ನ. ಹಾಗಾಗಿ ಇದ್ರ ಬಗ್ಗೆ ತಿಳ್ಕೊಳ್ಳೋದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾದ್ರೆ ಏನು ಈ ರೂಲ್ ಆಫ್ 72? ಅದನ್ನ ನಾವು ನೋಡೋದಾದ್ರೆ ನೋಡಬಹುದು, formula that is popularly used to estimate the number of years required to double the invested money at a given annual rate of return. ಅಂದ್ರೆ ನಾವು ಇನ್ವೆಸ್ಟ್ ಮಾಡಿದ ಹಣ ಎಷ್ಟು ವರ್ಷಗಳಲ್ಲಿ ಡಬಲ್ ಆಗುತ್ತೆ ಅನ್ನೋದನ್ನ ಎಸ್ಟಿಮೇಟ್ ಮಾಡಲಿಕ್ಕೆ ಬಳಸುವಂತದ್ದು ಈ ರೂಲ್ ಆಫ್ 72. ಇದಕ್ಕೆ ನಮಗೆ ಬೇಕಾಗಿರೋದು annual rate of return 72 ಮತ್ತೆ ಆನ್ಯುಯಲ್ ರೇಟ್ ಆಫ್ ರಿಟರ್ನ್, ಈ ಎರಡು ಬೇಕಾಗುತ್ತೆ. ಅದನ್ನ ಹೇಗೆ ನಾವು ಕ್ಯಾಲ್ಕುಲೇಟ್ ಮಾಡೋದು, ಆ ವಿಚಾರಕ್ಕೆ ನಾವು ಬಂದ್ರೆ ನೋಡಬಹುದು, 72 divided by rate of return ಅಂದ್ರೆ ಪರ್ಸೆಂಟೇಜ್ ಆಫ್ ರಿಟರ್ನ್. ನಿಮಗೆ ಒಂದು ವರ್ಷದಲ್ಲಿ ಎಷ್ಟು ಪರ್ಸೆಂಟೇಜ್ ರಿಟರ್ನ್ಸ್ ಬಂದಿರುತ್ತೆ, ಆ ಪರ್ಸೆಂಟೇಜ್ ಆಫ್ ರಿಟರ್ನ್ಸ್ ಏನಿರುತ್ತೆ ಅದರಿಂದ 72 ನ ಡಿವೈಡ್ ಮಾಡೋದು. ಆಗ ನಿಮ್ಗೆ ಒಂದು ನಂಬರ್ ಸಿಗುತ್ತೆ. ನಿಮ್ಮ ಇನ್ವೆಸ್ಟೆಡ್ ಅಮೌಂಟ್ ಡಬಲ್ ಆಗ್ಲಿಕ್ಕೆ ಅಷ್ಟು ವರ್ಷಗಳನ್ನ ತಗೊಳುತ್ತೆ. ಅದನ್ನ ನಾವು ಕ್ಯಾಲ್ಕುಲೇಟರ್ ಅಲ್ಲಿ ಕ್ಯಾಲ್ಕುಲೇಟ್ ಮಾಡೋದಾದ್ರೆ, ನಾನೀಗ ಕ್ಯಾಲ್ಕುಲೇಟರ್ ಓಪನ್ ಮಾಡಿದ್ದೀನಿ. ನಾವು ಲೋಯೆಸ್ಟ್ ರಿಟರ್ನ್ ಅನ್ನ ತಗೊಳ್ಳೋಣ. ಫಾರ್ ಎಕ್ಸಾಂಪಲ್, ನೀವು ಯಾವುದೇ ಒಂದು mutual fund, even large cap mutual fund ಅಲ್ಲಿ ಇನ್ವೆಸ್ಟ್ ಮಾಡಿದ್ರು ಅಟ್ಲೀಸ್ಟ್ 12% ರಿಟರ್ನ್ಸ್ ಸಿಕ್ಕೇ ಸಿಗುತ್ತೆ. ಅದಕ್ಕಿಂತ ಜಾಸ್ತಿ ಕೂಡ ಸಿಗುತ್ತೆ, ಬಟ್ ನಾವು ಲೋಯರ್ ನಂಬರ್ ಅನ್ನೇ ತಗೊಳ್ಳೋಣ. ಸೊ 12% ಅನ್ನ ನಾವಿಲ್ಲಿ ಮಾಡ್ಬೇಕಾಗಿರೋದು 72 ಹಾಕ್ಬೇಕು ಡಿವೈಡೆಡ್ ಬೈ 12. ಸೊ ಎಷ್ಟನ್ನ ಹಾಕಿ ನಾವು ಈಕ್ವಲ್ ಮಾಡಿದ್ರೆ ನೋಡಬಹುದು, 6 ಇಯರ್ಸ್ ತಗೊಳುತ್ತೆ ನಿಮ್ಮ ಇನ್ವೆಸ್ಟ್ಮೆಂಟ್ ಡಬಲ್ ಆಗ್ಲಿಕ್ಕೆ, ಇನ್ ಕೇಸ್ ನೀವು 12% ರಿಟರ್ನ್ಸ್ ಅನ್ನ ಆನ್ಯುಯಲಿ ಗಳಿಸಿದ್ರೆ. ಇದು ಒಂದು ಫಾರ್ಮುಲಾ. ನಾವಿಲ್ಲಿ ಪರ್ಸೆಂಟೇಜ್ ಆಫ್ ರಿಟರ್ನ್ಸ್ ಜಾಸ್ತಿ ಆದಷ್ಟು ಬೇಗ ನಮ್ಮ ಅಮೌಂಟ್ ಡಬಲ್ ಆಗುತ್ತೆ. ಫಾರ್ ಎಕ್ಸಾಂಪಲ್, ನಾವೇನಾದ್ರೂ FD ನಲ್ಲಿ ಇನ್ವೆಸ್ಟ್ ಮಾಡ್ತೀವಿ ಅಂತ ಇಟ್ಕೊಳ್ಳಿ. FD ನಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಅಥವಾ FD ನಲ್ಲಿ FD ಇಟ್ರೆ ಎಷ್ಟು ವರ್ಷಕ್ಕೆ ಡಬಲ್ ಆಗುತ್ತೆ ಅಂತ ಕ್ಯಾಲ್ಕುಲೇಟ್ ಮಾಡ್ಬೇಕು ಅಂತಂದ್ರೆ 72 FD ನಲ್ಲಿ ನಿಮ್ಗೆ ಎಷ್ಟು ಸಿಗುತ್ತೆ, 7 to 8% ಅಥವಾ 9%. ಕೆಲವೊಂದು ಬ್ಯಾಂಕ್ ಸ್ವಲ್ಪ ಜಾಸ್ತಿನೂ ಕೊಡ್ತವೆ. ನಾವು ಆವರೇಜ್ ತಗೊಳ್ಳೋಣ 8%. ಸೊ 8% ಅಂತಂದ್ರೆ 72 ಡಿವೈಡೆಡ್ ಬೈ 8% ಅಂತಂದ್ರೆ ಸೊ ಎಷ್ಟು ವರ್ಷ ಆಗುತ್ತೆ FD ಇಟ್ರೆ? 9 ವರ್ಷ ಬೇಕು ಗೆಳೆಯರೆ ನಿಮ್ಮ ಇನ್ವೆಸ್ಟ್ಮೆಂಟ್ ಡಬಲ್ ಆಗ್ಲಿಕ್ಕೆ. ಇನ್ ಕೇಸ್ ನೀವು FD ನಲ್ಲಿ ಇಡ್ತೀರಿ ಅಂತಂದ್ರೆ ನಿಮ್ಮ ಹಣ 8% ರೇಟ್ ಆಫ್ ರಿಟರ್ನ್ಸ್ ಅಲ್ಲಿ 9 ವರ್ಷಕ್ಕೆ ಡಬಲ್ ಆಗುತ್ತೆ. ಸೊ ಅದೇ ನೀವು ಯಾವ್ದಾದ್ರು ಒಂದು ಲಾರ್ಜ್ ಕ್ಯಾಪ್ ಮ್ಯೂಚುವಲ್ ಫಂಡ್ ಅಲ್ಲಿ ಇನ್ವೆಸ್ಟ್ ಮಾಡಿದ್ರು ಕನಿಷ್ಠ ಅಂದ್ರೂ ಒಂದು 12% ರಿಟರ್ನ್ ಸಿಗುತ್ತೆ. ಸೊ 12% ರಿಟರ್ನ್ ಸಿಕ್ಕರೆ 6 ಇಯರ್ಸ್ ಅಲ್ಲಿ ಡಬಲ್ ಆಗುತ್ತೆ. ಸೊ ಇನ್ ಕೇಸ್ ನಮ್ಮ ಮ್ಯೂಚುವಲ್ ಫಂಡ್ ಚೆನ್ನಾಗಿ ಪರ್ಫಾರ್ಮ್ ಮಾಡ್ಬಿಡ್ತು, ಸೊ 15% ರಿಟರ್ನ್ ಸಿಕ್ತು ಅಂತಂದ್ರೆ 72 ಡಿವೈಡೆಡ್ ಬೈ 15 ಮಾಡಿದ್ರೆ ಎಷ್ಟು ಬರುತ್ತೆ? 4.8 ಇಯರ್ಸ್. ಸೊ 4 ವರ್ಷ 8 ತಿಂಗಳಿಗೆ ನಿಮ್ಮ ಇನ್ವೆಸ್ಟ್ಮೆಂಟ್ ಡಬಲ್ ಆಗುತ್ತೆ. ಅದೇ ಇದಕ್ಕಿಂತ ಜಾಸ್ತಿ ಆದ್ರೆ, ಫಾರ್ ಎಕ್ಸಾಂಪಲ್ 20% ಏನಾದ್ರು ರಿಟರ್ನ್ಸ್ ಸಿಕ್ಬಿಟ್ರೆ 4 ಇಯರ್ಸ್ಗೆ ಡಬಲ್ ಆಗುತ್ತಾ? ತುಂಬಾ ಜನ ಈ 4.8 ಅನ್ನ ನೋಡಿ 4 ಇಯರ್ಸ್ ಆಗ್ಬೋದು 20% ರಿಟರ್ನ್ ಸಿಕ್ಕರೆ ಅಂತ ಅಂದ್ಕೊಳ್ಬೋದು ಕ್ಯಾಲ್ಕುಲೇಷನ್. ಬಟ್ ಕ್ಯಾಲ್ಕುಲೇಷನ್ ಪಕ್ಕಾ ಇರುತ್ತೆ. ಇಲ್ಲಿ ಅದಕ್ಕಿಂತ ಬೇಗನೆ ಆಗುತ್ತೆ. ನೋಡ್ಬೋದು, 72 divided by 20 equals ಅನ್ನ ಮಾಡಿದ್ರೆ 3.6 years. 4 years ಕೂಡ ತಗೊಳ್ಳೋದಿಲ್ಲ. 3.6 ಇಯರ್ಸ್ ಅಲ್ಲಿ ನಮ್ಮ ಇನ್ವೆಸ್ಟ್ಮೆಂಟ್ ಡಬಲ್ ಆಗುತ್ತೆ, in case 20% annual rate of returns ಅನ್ನ ನಾವು ಪಡ್ಕೊಂಡ್ರೆ. ಇದು ನಮ್ಮ ಇನ್ವೆಸ್ಟ್ಮೆಂಟ್ ಅಮೌಂಟ್ ಡಬಲ್ ಆಗಲಿಕ್ಕೆ ಎಷ್ಟು ದಿನವನ್ನ ತಗೊಳುತ್ತೆ ಅನ್ನೋದನ್ನ ಕ್ಯಾಲ್ಕುಲೇಟ್ ಮಾಡ್ಲಿಕ್ಕೆ ಇರುವಂತ ಫಾರ್ಮುಲಾ ಆಗಿರುತ್ತೆ ರೂಲ್ ಆಫ್ 72. ಇದೇ ರೀತಿ ನೀವು ಎಷ್ಟು ಬೇಕಾದ್ರೂ ಕ್ಯಾಲ್ಕುಲೇಟ್ ಮಾಡ್ಕೊಳ್ಬಹುದು. ನಿಮಗೆ ಜಾಸ್ತಿ ರಿಟರ್ನ್ಸ್ ಬಂದಷ್ಟು ಬೇಗ ಡಬಲ್ ಆಗುತ್ತೆ. ಬಟ್ ಖಂಡಿತ ಯಾವುದೇ ಒಂದು ಮ್ಯೂಚುವಲ್ ಫಂಡ್ ಅಲ್ಲಿ ಇನ್ವೆಸ್ಟ್ ಮಾಡಿದ್ರು 12% ಅಥವಾ ಅಬೌಟ್ 12% ರಿಟರ್ನ್ ಸಿಕ್ಕೇ ಸಿಗುತ್ತೆ. ಮೆಜಾರಿಟಿ ಮ್ಯೂಚುವಲ್ ಫಂಡ್ಗಳ ರಿಟರ್ನ್ಸ್ ಅನ್ನ ನಾವು ನೋಡಿದಾಗ, ಅಂದ್ರೆ ಈ ಹಿಂದಿನ ರಿಟರ್ನ್ಸ್ ಅನ್ನ ನೋಡಿದಾಗ 12% ಅಟ್ ಲೀಸ್ಟ್ ರಿಟರ್ನ್ಸ್ ಅನ್ನ ಕೊಟ್ಟಿರುತ್ತೆ. ಹಾಗಾಗಿ FD ಗಿಂತ ಮ್ಯೂಚುವಲ್ ಫಂಡ್ ಬೆಟರ್ ರಿಟರ್ನ್ಸ್ ಅನ್ನ ಕೊಟ್ಟಿದೆ. ಬಟ್ FD ಇಡೋದು ಬೇರೆ ವಿಚಾರ, ನಿಮಗೆ ಗೊತ್ತಿದೆ. ಎಮರ್ಜೆನ್ಸಿ ಅಮೌಂಟ್ ಅನ್ನ ನಾವು FD ಇಡೋದು ಬೆಟರ್. ಸೊ ಎಕ್ಸ್ಟ್ರಾ ಇರುವಂತ ಅಡಿಷನಲ್ ಅಮೌಂಟ್ ಅನ್ನ ಇನ್ವೆಸ್ಟ್ಮೆಂಟ್ ಮಾಡೋದು ಬೆಟರ್. ಬಟ್ ರಿಟರ್ನ್ ಪರ್ಪಸ್ ಅಲ್ಲಿ FD ಇಡೋದು ಖಂಡಿತ ಅಷ್ಟು ಒಳ್ಳೆ ಡಿಸಿಷನ್ ಆಗೋದಿಲ್ಲ. ಯಾಕಂದ್ರೆ 9 ವರ್ಷ ಬೇಕಾಗುತ್ತೆ ನಿಮಗೆ ಡಬಲ್ ಮಾಡ್ಲಿಕ್ಕೆ. ಇನ್ ಕೇಸ್ 12 to 15% ಏನಾದ್ರು ರಿಟರ್ನ್ಸ್ ಬಂದ್ರೆ ವಿತ್ ಇನ್ 5 ಇಯರ್ಸ್ ಒಳಗಡೆ ಡಬಲ್ ಆಗೋಗ್ಬಿಡುತ್ತೆ 15% ರಿಟರ್ನ್ ಬಂದ್ರೆ. So almost majority mutual fund schemes ಕೂಡ 12 to 15% returns ಅನ್ನ ಕೊಡ್ತಿದ್ದಾವೆ. ಸೊ ಈ ರೂಲ್ ಆಫ್ 72 ಗೊತ್ತಿದ್ರೆ ನಿಮ್ಮ ಇನ್ವೆಸ್ಟ್ಮೆಂಟ್ ಎಷ್ಟು ವರ್ಷಗಳಿಗೆ ಡಬಲ್ ಆಗುತ್ತೆ ಅನ್ನೋದನ್ನ ಈಸಿಯಾಗಿ ಕ್ಯಾಲ್ಕುಲೇಟ್ ಮಾಡಬಹುದು. ಸರಿ ಗೆಳೆಯರೆ, ಈ ರೂಲ್ ಆಫ್ 72 ನಿಮಗೆ ಅರ್ಥ ಆಗಿದೆ ಅಂದ್ಕೊಳ್ತೀನಿ. ಸೊ ಈಸಿಯಾಗಿ ನೀವು ಕೂಡ ಕ್ಯಾಲ್ಕುಲೇಟ್ ಮಾಡ್ಕೊಳ್ಬಹುದು. ನಿಮ್ಗೆ ಈ ಹಿಂದೆ ಸಿಕ್ಕಿರುವಂತ ರಿಟರ್ನ್ಸ್ ಅನ್ನ ಬೇಕಿದ್ರೆ ನೋಡ್ಕೊಂಡು, ಅಂದ್ರೆ ಲಾಸ್ಟ್ ಒನ್ ಇಯರ್ ಅಲ್ಲಿ ಎಷ್ಟು ರಿಟರ್ನ್ ಸಿಕ್ತು, ಸೊ ಅದೇ ರೀತಿ ಮುಂದೇನು ಸಿಗ್ಬೋದು ಅನ್ನುವಂತ ಎಕ್ಸ್ಪೆಕ್ಟೇಷನ್ ಮೇಲೆ ಕ್ಯಾಲ್ಕುಲೇಟ್ ಮಾಡ್ಕೊಂಡ್ರೆ ನಿಮ್ಮ ಹಣ ಎಷ್ಟು ವರ್ಷಕ್ಕೆ ಡಬಲ್ ಆಗುತ್ತೆ ಅನ್ನೋದನ್ನ ಈಸಿಯಾಗಿ ತಿಳ್ಕೊಳ್ಬಹುದು. ಕೆಲವು ಸಲ ಮಾರ್ಕೆಟ್ ಅಲ್ಲಿ ರಿಟರ್ನ್ಸ್ ನಿಮ್ಗೆ ಗೊತ್ತಿದೆ, ಒಂದು ವರ್ಷ ಭರ್ಜರಿ ರಿಟರ್ನ್ ಸಿಗ್ಬೋದು, ಇನ್ನೊಂದು ವರ್ಷ ಸಿಗದೇ ಇರ್ಬೋದು, ವೇರಿಯೇಷನ್ಸ್ ಆಗುತ್ತೆ. ಬಟ್ ಆನ್ ಅನ್ ಅವರೇಜ್ ತಗೊಂಡ್ರೆ ಖಂಡಿತ ನಮ್ಗೆ 12 to 15% returns ಈಸಿಯಾಗಿ ಸಿಕ್ಕಿರುತ್ತೆ. ಸೊ ಹಾಗಾಗಿ 4 ಟು 5 ಇಯರ್ಸ್ ಅಥವಾ 6 ಇಯರ್ಸ್ ಒಳಗಡೆ ನಮ್ಮ ಇನ್ವೆಸ್ಟ್ಮೆಂಟ್ ಡಬಲ್ ಆಗುತ್ತೆ. ಇನ್ನು ನಾವು ಸ್ಮಾಲ್ ಕ್ಯಾಪ್, ಮಿಡ್ ಕ್ಯಾಪ್ ಕಡೆ ಹೋದಾಗ ಅದು ಇನ್ನು ಫಾಸ್ಟ್ ಆಗು ಕೂಡ ಆಗುತ್ತೆ. ಸರಿ ಗೆಳೆಯರೆ, ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಹಾಗೆ ಈ ರೂಲ್ ಆಫ್ 72 ಬಗ್ಗೆ ನಿಮಗೆ ಏನನ್ನಿಸ್ತು ಅದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ, ನಾನು ಸಹ ತಿಳ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.